ಈ ದೇವಸ್ಥಾನ ತುಂಬಾನೇ ಪವರ್ಫುಲ್ ದೇವಸ್ಥಾನ ಅಂತಾನೆ ಹೇಳ್ಬೋದು. ಇಲ್ಲಿ ಜನಗಳ ಹೇಳೋ ಪ್ರಕಾರ ಏನಂತ ಅಂದ್ರೆ, ನೀವೇನಾದ್ರೂ ಮನಸ್ಸಿನಲ್ಲಿ ಭಕ್ತಿಯಿಂದ ಕೋರಿಕೆ ಮಾಡ್ಕೊಂಡು ಬಂದು ಅಮ್ಮನ ದರ್ಶನ ಮಾಡ್ಕೊಂಡು ಹೋದ್ರೆ ಖಂಡಿತ ತುಂಬಾ ಬೇಗ ಇಲ್ಲಿ ನೆರವೇರತ್ತಂತೆ. ಹಲೋ, ಗುಡ್ ಮಾರ್ನಿಂಗ್ ಎಲ್ಲಾರ್ಗೂ. ಇವತ್ತು ಸಂಡೇ ಮಾರ್ನಿಂಗ್ ಬೆಳಗ್ಗೆ ಆರು ಕಾಲು ಗಂಟೆನಲ್ಲೇ ಯಾವ ಲೆವೆಲ್ಗೆ ಬಿಸಿಲು ಸುಡ್ತಾ ಇದೆ ಅಂತ ಅಂದ್ರೆ ನೋಡಿ, ಬೆಳಗ್ಗೆ ರಂಗೋಲಿ ಇಡೋದನ್ನ ವಿಡಿಯೋ ಮಾಡೋಣ ಅನ್ಕೊಂಡೆ, ಬಟ್ ಆಗಲೇ ಸೂರ್ಯ ಚುರುಕಾಗಿದ್ದಿದ್ರಿಂದ ಬೇಗ ಬೇಗ ರಂಗೋಲಿನ ಇಟ್ಟು ಸಿಂಪಲ್ ಆಗಿ ರಂಗೋಲಿದು ವಿಡಿಯೋ ತೆಕ್ಕೊಂಡೆ ಅಷ್ಟೇ. ಆರು ಕಾಲ್ಗೆ ಇಷ್ಟೊಂದು ಬಿಸಿಲು ಬರ್ತಾ ಇದೆಯಲ್ಲ, ಇನ್ನು ಬೆಳಗ್ಗೆಯಿಂದ ಬಿಸಿಲಲ್ಲಿ ಕೆಲಸ ಮಾಡೋರ್ ಗತಿ ಏನು ಅಂತ ಅನ್ನಿಸ್ತಾ ಇತ್ತು. ಆದರೂ ಬೆಳಗಿನ ವಾತಾವರಣ ಒಂಥರ ಹಿತ ಅನಿಸುತ್ತೆ ಅಂತಾರಲ್ಲ, ಹಾಗೆ ಸಣ್ಣಗಿರೋ ಬಿಸಿಲಲ್ಲಿ ಮನೆ ಬಾಗಿಲು ರಂಗೋಲಿ, ಹಾಗೆ ಮನೆ ಮುಂದೆ ಇರೋ ಹೂವು, ಇದನ್ನೆಲ್ಲ ನೋಡ್ತಾ ಇದ್ರೆ ಮನ್ಸಿಗೆ ತಂಪು ಅನ್ನಿಸ್ತಾ ಇತ್ತು. ಸೊ ಇವತ್ತು ಸ್ವಲ್ಪ ಬೇಗ ಮನೆ ಕೆಲಸ ಮುಗಿಸಿ ತಲೆ ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ನನ್ನ ಮಗಳನ್ನ ಸಮ್ಮರ್ ಕ್ಯಾಂಪಿಗೆ ಕರ್ಕೊಂಡೋಗಿ ಬಿಟ್ಟು ಅಲ್ಲಿಂದ ನಾವು ಬಂದಿದ್ದು ಸೋಮನಹಳ್ಳಿ ಅನ್ನುವಂಥ ಊರಿಗೆ. ಈ ಊರಿರೋದು ಮಂಡ್ಯ ಜಿಲ್ಲೆ ನಾಗಮಂಗಲ ತಾಲೂಕಲ್ಲಿ ಇರುವಂಥ ಚೀಣ್ಯ ಗ್ರಾಮದಲ್ಲಿ. ಇದು ಸೋಮನಹಳ್ಳಿ ಅಮ್ಮನವರ ದೇವಸ್ಥಾನ ಅಂತ ಹೇಳಿ ಇದನ್ನ ಕಾಮನ್ ಆಗಿ ಎಲ್ಲರೂ ಸೋಮನಾಳಮ್ಮನ ದೇವಸ್ಥಾನ ಅಂತ ಕರೀತಾರೆ. ಈ ದೇವಸ್ಥಾನ ಸುತ್ತಮುತ್ತ ಜಾಗದಲ್ಲಿ ತುಂಬಾನೇ ಪ್ರಸಿದ್ಧಿ. ಇಲ್ಲಿರೋ ಅಂಥ ಅಮ್ಮನವ್ರ ಹತ್ರ ಹೋಗಿ ನಾವು ಮನಸ್ಸಿನಲ್ಲಿ ಏನೇ ಬೇಡಿಕೆ ಬೇಡ್ಕೊಂಡ್ರು ತುಂಬ ಬೇಗ ಈಡೇರತ್ತೆ, ತುಂಬ ಸತ್ಯದ ದೇವರು ಅಂತ ಬಹಳ ದಿನದಿಂದ ತುಂಬ ಜನ ನನಗೆ ಹೇಳ್ತಾ ಇದ್ರು. ನಮ್ಮೂರಿಂದ ಚೀಣ್ಯ ಅರೌಂಡ್ ಹತ್ತರಿಂದ ಹನ್ನೆರಡು ಕಿಲೋಮೀಟ್ರ್ ಅಷ್ಟೇ ಆಗಿದ್ರು ಇಷ್ಟು ವರ್ಷದಲ್ಲಿ ನಾನು ಇಲ್ಲಿಗೆ ಬರೋಕ್ಕಾಗೇ ಇರಲಿಲ್ಲ. ಅದೇನೋ ಹೇಳ್ತಾರಲ್ಲ, ದೇವ್ರಿಗೆ ಹೋಗಬೇಕು ಅಂತ ಅಂದರೆ ದೇವರೇ ಮನಸ್ಸು ಕೊಟ್ಟು ಕರ್ಸ್ಕೋಬೇಕು, ನಮಗೆ ಒಳ್ಳೆ ಟೈಮ್ ಬಂದಾಗಲೇ ದೇವ್ರ ದರ್ಶನ ಆಗೋದು ಅಂತ ಹೇಳಿ. ಆ ರೀತಿ ನಾನು ಇಷ್ಟು ವರ್ಷಕ್ಕೆ ಇದೇ ಮೊದಲನೇ ಸಲ ಈ ಸೋಮನಹಳ್ಳಿ ಅಮ್ಮನವರ ದರ್ಶನ ಮಾಡಿ ನನ್ನ ಬೇಡಿಕೆನ ಬೇಡ್ಕೊಳ್ಳೋಣ ಅಂತ ಹೇಳಿ ಇವತ್ತು ಬಂದಿದ್ದೀನಿ. ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ಈ ಅಮ್ಮನ ವಾರಗಳಂತೆ. ಸೊ ಇವತ್ತು ಭಾನುವಾರನೇ ಆಗಿದ್ರಿಂದ ನಾವು ಅಮ್ಮನ ವಾರದ ದಿನನೇ ದರ್ಶನ ಮಾಡೋಕ್ಕೆ ಬಂದಂಗಾಯಿತು. ದೇವಸ್ಥಾನದ ಹತ್ರನೇ ತುಂಬಾ ಅಂಗಡಿಗಳಿದೆ, ಪೂಜೆ ಸಾಮಾನು, ಹಣ್ಣು ಕಾಯಿ ಎಲ್ಲ ಅಲ್ಲೇ ಸಿಗುತ್ತೆ. ಹಾಗಾಗಿ ನಾನು ಮನೆಯಿಂದ ಏನೂ ತಂದಿರಲಿಲ್ಲ. ಅಲ್ಲೇ ಪೂಜೆ ಸಾಮಾನನ್ನು ತಗೊಂಡು ಅಲ್ಲಿಂದ ಮುಂದಕ್ಕೆ ಅಮ್ಮನವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತ ಹೇಳಿ ದೇವಸ್ಥಾನಕ್ಕೆ ಹೋದ್ವಿ. ಇವರು ಆಶಾ ಅಂತ ಹೇಳಿ ನಮ್ಮ ಸ್ಕೂಲಲ್ಲೇ ಹೆಲ್ಪಿಂಗ್ ಸ್ಟಾಫ್ ಆಗಿ ಕೆಲಸ ಮಾಡೋದು. ಈ ದೇವಸ್ಥಾನದ ಬಗ್ಗೆ ನನಗೆ ತುಂಬ ಹೇಳಿದ್ದವರು ಇವರೇನೇನೆ. ಇದೇ ನೋಡಿ ನಮ್ಮ ಸೋಮನಹಳ್ಳಿ ಅಮ್ಮನವರ ದೇವಸ್ಥಾನ, ಸೋಮನಾಳಮ್ಮನ ದೇವಸ್ಥಾನ. ಈ ದೇವಸ್ಥಾನ ತುಂಬಾನೇ ಪವರ್ಫುಲ್ ದೇವಸ್ಥಾನ ಅಂತಾನೆ ಹೇಳ್ಬೋದು. ಇಲ್ಲಿ ಜನಗಳ ಹೇಳೋ ಪ್ರಕಾರ ಏನಂತ ಅಂದ್ರೆ, ನೀವೇನಾದ್ರೂ ಮನಸ್ಸಿನಲ್ಲಿ ಭಕ್ತಿಯಿಂದ ಕೋರಿಕೆ ಮಾಡ್ಕೊಂಡು ಬಂದು ಅಮ್ಮನ ದರ್ಶನ ಮಾಡ್ಕೊಂಡು ಹೋದ್ರೆ ನಿಮ್ಮ ಕೋರಿಕೆ ನಿಜವಾಗಿದ್ರೆ, ಒಳ್ಳೇದಾಗಿದ್ರೆ ಖಂಡಿತ ತುಂಬ ಬೇಗ ಇಲ್ಲಿ ನೆರವೇರತ್ತಂತೆ. ಅದಾದ್ಮೇಲೆ ನೀವು ದೇವರಿಗೆ ಮಡ್ಲಕ್ಕಿ ಕೊಡ್ತೀನಿ, ಸೀರೆ ಕೊಡ್ತೀನಿ ಅಥವಾ ಪೂಜೆ ಮಾಡಿಸ್ತೀನಿ ಅಂತ ಏನು ಬೇಕಾದರೂ ಹರಿಸ್ಕೊಂಡು ಹೋಗಿ ಆಮೇಲೆ ಬಂದು ನೀವು ದರ್ಶನ ಮಾಡಿಕೊಂಡು ಪೂಜೆ ನಿಮ್ಮ ಹರಕೆನ ನೆರವೇರಿಸ್ಕೊಂಡು ಹೋಗ್ಬೋದಂತೆ. ನಾವು ಹೋದಾಗ ಟೈಮ್ ಸುಮಾರು ಹನ್ನೊಂದುವರೆ ಆಗಿತ್ತು. ಜನ ಆಗಿನ್ನ ಬರ್ತಾ ಇದ್ರು, ಅಷ್ಟೊಂದು ರಶ್ ಏನಿರಲಿಲ್ಲ. ಇಲ್ಲಿ ನಮ್ಮ ಆಶಾ ಆಂಟಿ ಸಿಕ್ಕಿದ್ರಲ್ಲ, ಅವರ ಯಜಮಾನ್ರು ಕೂಡ ದೇವಸ್ಥಾನದಲ್ಲೇನೆ ಪೂಜೆ ಮಾಡ್ತಾರಂತೆ. ಹಾಗಾಗಿ ನಮ್ಮನ್ನ ಡೈರೆಕ್ಟಾಗಿ ಎಂಟ್ರೆನ್ಸಲ್ಲೇನೆ ಕರ್ಕೊಂಡೋಗಿ ದರ್ಶನ ಮಾಡಿಸಿದ್ರು.
ಈ ಮೇನ್ ಡೋರ್ ಕ್ಲೋಸ್ ಆಗೇ ಇರುತ್ತಾ ಆಶಮ್ಮ?
ಹ್ಮ್ ಇದು ಜಾತ್ರೆಲಿ ಮಾತ್ರ ಓಪನ್ ಮಾಡೋದು.
ಯಾಕೆ?
ಇಲ್ಲಿಂದ ದೇವ್ರು ತಗೊಂಡ್ ಹೋಗ್ತೀರಿ. ನಮ್ಮೂರ್ ನಾನು ಸೋಮನಾಳಮ್ಮ ನಮ್ಮ ಮನೆ ಮುಂದೆ ಐತೆ ಅಂದ್ನಲ್ಲ, ಆ ದೇವ್ರು ಇಲ್ಲಿಗೆ ಬರುತ್ತೆ ಜಾತ್ರೆಗೆ.
ನಿಮ್ಮ ಮನೆ ಮುಂದೆನೂ ದೇವ್ರಿದ್ಯಾ?
ಹ್ಮ್ ಇದ್ರ ಉತ್ಸವ ಮೂರ್ತಿ ಇದೆ ಅಲ್ಲಿ.
ಅದಕ್ಕೂ ಅಭಿಷೇಕ ಎಲ್ಲ ಊರು ಗ್ರಾಮ ದೇವತೆ ಇರಲ್ವಾ, ಸೋಮನಳ್ಳಮ್ಮನ ಗ್ರಾಮ ದೇವತೆ. ಆ ದೇವ್ರನ್ನ ವರ್ಷಕ್ಕೆ ಒಂದೇ ಸಲ ಅವಳು ಆ ಗಂಡನ ಮನೆಗೆ ಬರೋದು. ಸೊ ಬೆಳಗ್ಗೆ ಬಂದು ಸಂಜೆ ಹೊಂಟೋಯ್ತಾಳೆ. ಇನ್ನು ವರ್ಷಕ್ಕೆ ಒಂದೇ ಸಲ ಬರೋದು ಅಪ್ಪನ ಮನೆಗೆ. ಇದು ಸೋಮನಹಳ್ಳಿ ಅಪ್ಪನ ಮನೆಯವ್ರಿಗೆ. ಗಂಡನ ಮನೆ ಚೀಣ್ಯ. ಹೊಣಕೆರೆಯವರು ಫಸ್ಟು ಕೊಂಡ ಆಯ್ತಾರೆ, ಆಮೇಲೆ ಇವರು ಹೊನ್ನಳ್ಳಿಯವ್ರು ಆಯ್ತಾರೆ. ಫೆಬ್ರವರಿ.
ಈ ದೇವಸ್ಥಾನದ ಮುಂದೆ ಇರುತ್ತಾ ಕೊಂಡ?
ಹಾಂ, ಇಲ್ಲೇ ಕೊಂಡ ಅದೇನೆ, ಆಗ ಬೈಕ್ ನಿಲ್ಸಿರ್ತವೆ ಕೊಂಡ.
ಇಲ್ಲೇ ಇರುತ್ತಾ ಕೊಂಡ?
ಓಪನ್ ಮಾಡಿ ಹನ್ನೆರಡು ದೇವ್ರು ಬರುತ್ತೆ. ಹನ್ನೆರಡು ಹನ್ನೆರಡು ಹಳ್ಳಿಯಿಂದ ಹನ್ನೆರಡು ದೇವ್ರು ಬರುತ್ತೆ.
ಇಲ್ಲಿ ಮೂಲ ದೇವ್ರದ್ದು ದೇವಸ್ಥಾನದ ಬಾಗ್ಲು ತೆಗಿಯಲ್ವಂತೆ, ವರ್ಷಕ್ಕೊಂದೇ ಸಲ ಓಪನ್ ಮಾಡೋದಂತೆ. ನೋಡಿ, ಈ ಕಡೆ ಇದೆ ಸೈಡಲ್ಲಿ ಎಂಟ್ರೆನ್ಸ್. ಸೊ ಹಿಂಗಿಂದಾನೇ ಹೋಗಿ ನಾವು ಕೂಡ ದರ್ಶನ ಮಾಡ್ಕೊಂಡ್ ಬಂದ್ವಿ. ದೇವ್ರ ಪ್ರಸಾದ ಸಿಕ್ತು, ಸಿಕ್ಕಾಪಟ್ಟೆ ಖುಷಿಯಾಗಿದೆ.
ಹ್ಞೂ ಸರ್.
ಈ ದೇವಸ್ಥಾನದಲ್ಲಿ ಮನೆ ಕಟ್ಟಕ್ಕೆ ಕಾಯಿ ಕೂಡ ಮಂತ್ರಿಸ್ಕೊಡ್ತಾರಂತೆ. ಅಂದರೆ ನೀವು ನೇರವಾಗಿ ಈ ಕಾಯಿನ ತಗೊಂಡು ಹೋಗಿ ಮನೆಗೆ ಕಟ್ಟಬೇಕು, ಬೇರೆ ಯಾರ ಮನೆಗೂ ಹೋಗಬಾರ್ದು. ಸೊ ಅದು ಕೂಡ ಇಲ್ಲಿ ಮಾಡ್ಕೊಡ್ತಾರೆ. ಹಾಗೆ ಮಕ್ಕಳಿಗೆ ಕಟ್ಟಕ್ಕೆ ಯಂತ್ರ ಕೊಡ್ತಾರೆ. ದೇವಸ್ಥಾನ ಅಂತೂ ತುಂಬಾನೇ ಚೆನ್ನಾಗಿದೆ. ಮತ್ತೆ ಇಲ್ಲಿ ಜನಗಳು ಹೇಳೋ ಪ್ರಕಾರ ನಾವು ಬಂದು ಭಕ್ತಿಯಿಂದ ಬೇಡ್ಕೊಂಡ್ರೆ ನಾವು ಅನ್ಕೊಂಡಿದ್ದು ಪಕ್ಕಾ ನೆರವೇರತ್ತಂತೆ.
ನೋಡಿ, ಎಲ್ಲ ತಂಬಿಟ್ಟು ಆರತಿ ಮಾಡ್ಕೊಂಡು ಬರ್ತಾರೆ.
ಹಂಡ್ರೆಡ್ ಪರ್ಸೆಂಟ್ ಕೆಲಸ ಆಗಿದೆ ಅಂತ ಅಂದಿರೋರೆ ಮತ್ತೆ ಮತ್ತೆ ಬಂದು ಇಲ್ಲಿ ಅವ್ರ ಹರಕೆನ ತೀರಿಸ್ತಾರಂತೆ.
ಇವರು ಸಿಹಿ, ಇಲ್ಲಿ ಮಟನ್ ತರೋದು. ಮಟನ್ ಇದು ಸಿಹಿ ಮೊಸರನ್ನ ತಂಬಿಟ್ಟು ಆರತಿ ಮಾಡ್ತಾರೆ.
ಸೊ ಸುತ್ತಮುತ್ತ ಹಲವಾರು ಹಳ್ಳಿಗಳಿಗೆ ಈ ತಾಯಿನೇ ಗ್ರಾಮ ದೇವತೆ ಅಂತೆ.
ಅವ್ರಿಗೆ ಅವ್ರ ಕೋಟೆ ಮಾರಮ್ಮಂಗೆ ಇವ್ರು ಮಾಡ್ತಾ ಇರೋದು.
ಮತ್ತೆ ಇದು ಸಿಹಿ ದೇವರು, ಅಂದ್ರೆ ಖಾರದ ದೇವರಲ್ಲ. ಇಲ್ಲಿ ಯಾವುದೇ ರೀತಿ ಬಲಿ ಗಿಲಿ ಎಲ್ಲ ಕೊಡೋದಿಲ್ಲ. ಇಲ್ಲಿ ಜನ ಭಕ್ತಿಯಿಂದ ದೇವ್ರಿಗೆ ಹಣ್ಣು ಕಾಯಿ ತಂದು ಪೂಜೆ ಮಾಡಿಸ್ತಾರೆ, ತಡ್ಗೆ ಮಾಡ್ಕೊಂಡು ಬರ್ತಾರೆ. ಹಾಗೆ ತಂಬಿಟ್ಟಿನ ಆರತಿ, ತಂಬಿಟ್ಟೆಲ್ಲ ತಗೊಂಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಇಲ್ಲಿ ಬರ್ತಾರೆ ಕೆ ಜಿ ಕ್ಲಾಸ್.
ಆಶಮ್ಮ, ಇಲ್ಲಿ ಏನು ವಿ- ನಾವು ಅಭಿಷೇಕ ಏನಾರು ಮಾಡಿಸ್ಬೇಕಂದ್ರೆ ಏನ್ ಮಾಡ್ಬೇಕು?
ಏನಿಲ್ಲ ಸಾವು ಎಂಟ್ನೂರು ರೂಪಾಯಿ ಕೊಟ್ಟರೆ ಬೆಳಗ್ಗೆ ಹೊತ್ತಿನಂತೆ ಎಂಟುವರೆಗೆ ಬಂದರೆ ಅಭಿಷೇಕ ಮಾಡಿ ಮಂಗಳಾರತಿ ಮಾಡಿ ಪ್ರಸಾದ ಕೊಡ್ತಾರೆ, ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ.
ಯಾವತ್ ಬೇಕಾದ್ರೂ ಬಂದು ಅಭಿಷೇಕ ಮಾಡಿಸ್ಬೋದು.
ಶುಕ್ರವಾರ, ಮಂಗಳವಾರ, ಭಾನುವಾರ ಅಷ್ಟೇ.
ಅಭಿಷೇಕ ಇದ್ರೆ ಮುಂಚೆನೆ ಹೇಳಿರ್ಬೇಕಾ?
ಹ್ಞೂ ಹ್ಞೂ ನನಗೆ ಹೇಳಿದ್ರೆ ನಾನು ಬೇಕಾದ್ರೆ ಹೇಳಿರ್ತೀನಿ, ಬರ್ತಾರೆ ಹಿಂಗೆ ಅಂತ. ದುಡ್ಡು ಕೊಟ್ಟಿರ್ತೀನಿ, ಮಾಡ್ತಾರೆ ಮಾಡ್ತಾರೆ.
ಕಾಮನ್ ಆಗಿ ಬರೋರಾದ್ರೆ ಅವ್ರು ಬಂದು ಹೇಳಿರ್ಬೇಕು.
ಹ್ಞೂ, ಅದು ಬೆಳಗ್ಗೆನೆ ಪ್ರಸಾದ ಮಾಡಬೇಕಲ್ಲಮ್ಮ. ಫೋನ್ ನಂಬರ್ ಇರುತ್ತಲ್ಲ, ಫೋನ್ ಮಾಡಿ ಹೇಳೋದು, ಹಿಂಗೆ ಬರ್ತೀವಿ ಸ್ವಾಮಿ ಅಭಿಷೇಕ ಮಾಡಿಕೊಡಿ ಅಂತ. ಮಾ ರೆಡಿ ಮಾಡಿರ್ತಾರೆ, ಬಂದು ಅಭಿಷೇಕ ಮಾಡಿಸ್ಕೊಂಡು ಅಲಂಕಾರ ಮಾಡಿಸಿ ಹೂ ಕೊಟ್ಟು ಸೀರೆ ಕೊಟ್ಟು ಮಡ್ಲಕ್ಕಿ ಪ್ರಸಾದ ಇಸ್ಕೊಂಡು ಹೋಗ್ತಾರೆ.
ಅಭಿಷೇಕಕ್ಕೆ ಎಷ್ಟು?
ಎಂಟುನೂರು ಬೇಕು ಇಲ್ಲಿಗೆ. ಅಭಿಷೇಕ ಪ್ರಸಾದದಿಂದ ಎಂಟುನೂರು. ನಾವು ಓನ್ ಅದು ಸೀರೆ ಕೊಡೋದಾಗ್ಲಿ ಮಡ್ಲಕ್ಕಿ ಕೊಡೋದಾಗ್ಲಿ ಅದೆಲ್ಲ ನಮ್ಮದು ಪರ್ಸ್ನಲ್, ನಮ್ಮ ಖುಷಿ ಅದು.
ನಮಗೂ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು. ಆ ವಾತಾವರಣ ಅಂತೂ ಮನ್ಸಿಗೆ ತುಂಬ ಹಿತ ಅನ್ನಿಸ್ತು. ಹಾಗೆ ಪೂಜೆ ಮುಗಿಸ್ಕೊಂಡು ಬಂದಮೇಲೆ ಸ್ವಲ್ಪ ಹೊತ್ತು ದೇವಸ್ಥಾನದ ಅಂಗಳದಲ್ಲೇ ಕೂತ್ಕೊಂಡು ದೇವ್ರ ಧ್ಯಾನ ಮಾಡಿ ಆಮೇಲೆ ಅಲ್ಲಿಂದ ಮುಂದಕ್ಕೆ ಹೊರಟ್ವಿ. ಇಲ್ಲಿನ ಸ್ಥಳ ಪುರಾಣ ಅಥವಾ ದೇವಸ್ಥಾನದ ಹಿನ್ನೆಲೆ ಕಥೆ ಏನಾದರೂ ಇದೆಯಾ ಅಂತ ಅಲ್ಲಿ ಅರ್ಚಕರನ್ನ ಕೇಳೋಣ ಅಂತ ಅಂದ್ಕೊಂಡೆ. ಆದರೆ ಇವತ್ತು ದೇವ್ರ ವಾರ ಅಲ್ವಾ, ತುಂಬ ಜನ ಬರ್ತಾ ಇರ್ತಾರೆ, ಹಾಗಾಗಿ ಅರ್ಚಕರಿಗೆ ಬಿಡ್ವಿರಲ್ಲ ಅಂತ ಹೇಳಿದ್ರು. ಸೊ ಹಾಗೆ ದೇವಸ್ಥಾನದ ವಿಡಿಯೋನ ಮಾಡಿಕೊಂಡು ಅಲ್ಲಿಂದ ಹೊರಟ್ವಿ.
ಅದಾದಮೇಲೆ ನಾವು ಐನೂರು ವರ್ಷಗಳ ಇತಿಹಾಸ ಇರೋ ಆಂಜನೇಯ ಸ್ವಾಮಿನ ದರ್ಶನ ಮಾಡಿಕೊಂಡು ಅಲ್ಲಿಂದ ಕೋಟೆ ಮಾರಮ್ಮ ದೇವಿ ಅಂತ ಇದೆ, ಕೋಟೆ ಮಾರಮ್ಮ ದೇವಿನ ದರ್ಶನ ಮಾಡಿಕೊಂಡು ಹೊರಟ್ವಿ. ಎಲ್ಲೂ ಕೂಡ ಫೋಟೋ ವಿಡಿಯೋ ಮಾಡೋ ಹಾಗಿಲ್ಲ, ಬಟ್ ನಾನು ವಿಡಿಯೋ ಇರಲಿ ನಿಮಗೂ ತೋರ್ಸೋಕ್ಕೆ ಅಂತ ಹೇಳಿ ಕದ್ದು ಮುಚ್ಚಿ ಸ್ವಲ್ಪ ಸ್ವಲ್ಪ ವಿಡಿಯೋನ ಮಾಡ್ಕೊಂಡಿದ್ದೀನಿ. ಇಲ್ಲಿ ಈ ದೇವ್ರಿಗೆ ಬಲಿ ಎಲ್ಲ ಕೊಡ್ತಾರೆ. ಹಾಗಾಗಿ ಆಂಜನೇಯನ ದರ್ಶನ ಮಾಡಿಕೊಂಡು ಕೊನೆಗೆ ಕೋಟೆ ಮಾರಮ್ಮನ ದರ್ಶನ ಮಾಡಿಕೊಂಡು ಬರಬೇಕು. ಆಂಜನೇಯಂಗೆ ಹೋಗಕ್ಕೆ ಮುಂಚೆ ಕೋಟೆ ಮಾರಮ್ಮನ ದರ್ಶನ ಮಾಡೋ ಹಾಗಿಲ್ಲ. ದೇವಸ್ಥಾನದ ಸುತ್ತಮುತ್ತ ಅಂತೂ ಒಂಥರ ಜಾತ್ರೆ ಥರನೇ ಇದೆ. ಪ್ರತಿದಿನ ಇಲ್ಲಿ ಹೀಗೆ ಇರುತ್ತಂತೆ. ತುಂಬ ಜನ ಅವರ ಹರಕೆ ತೀರ್ಸೋದಿಕ್ಕೆ ಅಂತ ಪ್ರತಿ ದಿವಸ ಬರ್ತಾ ಇರ್ತಾರಂತೆ. ಅದರಲ್ಲೂ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ತುಂಬಾ ಜನ ಇರ್ತಾರಂತೆ. ನಾವು ಬಂದಾಗ ಸ್ವಲ್ಪ ಕಮ್ಮಿ ಜನ ಇದ್ದರು. ಬರ್ತಾ ಬರ್ತಾ ಜನ ಜಾಸ್ತಿ ಆಗೋಗ್ಬಿಟ್ರು. ಮಧ್ಯಾಹ್ನದಷ್ಟೊತ್ತಿಗಂತೂ ಅಯ್ಯೋ ನಾವು ಯಾವುದೋ ಜಾತ್ರೆಗೆ ಬಂದಿದ್ದೀವೇನೋ ಅನ್ನೋ ಥರನೇ ಅನ್ನಿಸ್ತಿತ್ತು. ನೆಕ್ಸ್ಟು ನಾವು ಹೋಗಿದ್ದು ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ. ಇವತ್ತು ನರಸಿಂಹ ಜಯಂತಿ ಅಂತೆ. ಕೋ ಇನ್ಸಿಡೆನ್ಸ್ ಅನ್ನೋ ಹಾಗೆ ಇವತ್ತು ತುಂಬ ಒಳ್ಳೆ ದಿನ, ನರಸಿಂಹ ದೇವ್ರ ದರ್ಶನ ಮಾಡಿದ್ರೆ ತುಂಬ ಒಳ್ಳೇದಾಗತ್ತೆ ಅಂತ ಹೇಳಿದ್ರು. ಸೊ ನರಸಿಂಹ ಜಯಂತಿ ದಿನನೇ ನಾವಿವತ್ತು ಇಲ್ಲಿ ನರಸಿಂಹಸ್ವಾಮಿ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಇದು ಮೊದಲ ಹಳೆ ಕಾಲದಲ್ಲಿ ಚೋಳರ ದೇವಸ್ಥಾನ ಆಗಿತ್ತಂತೆ. ಆಮೇಲೆ ಆ ದೇವಸ್ಥಾನನ ಎಲ್ಲ ತುಂಬ ರಿನೋವೇಟ್ ಮಾಡಿ ಈಗ ದೇವ್ರ ವಿಗ್ರಹ ಎಲ್ಲ ಪ್ರತಿಷ್ಠಾಪನೆ ಮಾಡಿ ತುಂಬಾ ಚೆನ್ನಾಗಿ ಮಾಡಿದಾರಂತೆ. ಸೊ ದೇವಸ್ಥಾನಕ್ಕೆ ಅಂತ ಹೋಗ್ತಾ ಇದ್ವಿ. ಹೋಗ್ಬೇಕಾದ್ರೆ ಜಾಗನೂ ಅಷ್ಟೇ ತುಂಬ ಪ್ಲೆಸೆಂಟಾಗಿ ಇದೆ ಅನ್ನಿಸ್ತು. ಸುತ್ತಮುತ್ತ ತೋಟ, ಆಮೇಲೆ ಸುಮಾರು ಫಂಕ್ಷನ್ಗಳು ನಡೀತಾ ಇತ್ತು ಅಲ್ಲಿ. ಮದುವೆ, ಆಮೇಲೆ ಬರ್ತ್ಡೇ ಪಾರ್ಟೀಸು, ಬೀಗ್ರೂಟ ಇವೆಲ್ಲ ಮಾಡ್ತಾಯಿದ್ರು. ಹೇಳಬೇಕಂದ್ರೆ ಇವತ್ತೊಂಥರ ಅನ್ಎಕ್ಸ್ಪೆಕ್ಟೆಡ್ ಒನ್ ಡೇ ಟ್ರಿಪ್ ಆದಂಗೆ ಆಗೋಯ್ತು. ಇದು ಟ್ರಿಪ್ ಅನ್ನೋದಕ್ಕಿಂತ ಏನೋ ಒಂಥರ ಡಿವೋಷ್ನಲ್ ಆಗಿ devine ಆಗಿ ಒಂದು ದಿನನ ಕಳೆದಂಗೂ ಆಯಿತು. ಸಂಡೇನ ಒಂಥರ ಸ್ಯಾಟಿಸ್ಫೈಡ್ ಆಗಿ ಯೂಸ್ ಮಾಡ್ಕೊಂಡಿದ್ದೀನೇನೋ ಅಂತ ಅನ್ನಿಸ್ತು. ಇಲ್ಲಿ ನರಸಿಂಹ ಜಯಂತಿ ಆಚರಣೆ ಮಾಡ್ತಾ ಇದ್ದಿದ್ರಿಂದ ಗರಡ್ಗಂಬಕ್ಕೆ, ಮುಂಬಾಗ್ಲಿಗೆ ಎಲ್ಲ ತೋರಣ ಎಲ್ಲ ಕಟ್ಟಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ರು ಗೊತ್ತಾ. ಮತ್ತು ಈ ದೇವಸ್ಥಾನ ಅಂತೂ ಲಿಟ್ರಲಿ ಅಲ್ಟಿಮೇಟ್ ಸಕ್ಕತ್ತಾಗಿದೆ ದೇವಸ್ಥಾನ.
ಈಗ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿ ಇವತ್ತು ನರಸಿಂಹ ಜಯಂತಿ ಮಾಡ್ತಾ ಇದ್ದಾರೆ.
ಪೂರ್ತಿ ಕಲ್ಲಿಂದೇ ದೇವಸ್ಥಾನ. ಒಳಗಡೆ ಹೋದ್ರಂತೂ ತುಂಬಾ ಸೆಕೆ ಆಗ್ತಾ ಇತ್ತು. ಇಲ್ಲಿ ಆಲ್ರೆಡಿ ಅಭಿಷೇಕ ಎಲ್ಲ ಮುಗಿದು ಅಲಂಕಾರ ಮಾಡ್ತಾಯಿದ್ರು. ತುಂಬ ಜನ ಭಕ್ತಾದಿಗಳು ಕೂಡ ಕಾಯ್ತಾ ಕೂತಿದ್ರು. ಇನ್ನು ಮಹಾಮಂಗಳಾರತಿ ಲೇಟು ಅಂತ ಅಂದರು. ಅದಕ್ಕೆ ಸ್ವಲ್ಪ ಹೊತ್ತು ಹೊರಗಡೆ ವೆಯ್ಟ್ ಮಾಡೋಣ ಅಂತ ಹೇಳಿ ಹೊರಗಡೆ ಹೋದ್ವಿ. ಒಳಗಡೆ ಅಂತೂ ನಿಂತ್ಕೊಳ್ಳೋಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟೊಂದು ಸೆಕೆ ಇತ್ತು. ಪ್ರಕಾಶ್ ಅಂತೂ ಬೆವ್ತು ತೊಟ್ಟಿಗ್ತಾ ಇದ್ರು.
ಇಲ್ಲಿ ನರಸಿಂಹ ಜಯಂತಿ ಮಾಡ್ತಾ ಇದ್ದಾರೆ ಇವತ್ತು. ನರಸಿಂಹ ಜಯಂತಿ ಅಂತೆ, ನನಗೆ ಗೊತ್ತಿರ್ಲಿಲ್ಲ. ಇಲ್ಲಿಗೆ ಬಂದ್ಮೇಲೆ ನರಸಿಂಹ ದೇವ್ರ ದರ್ಶನನೂ ಆಯ್ತು, ಸೋಮನಾಳಮ್ಮನ ದರ್ಶನ ಆಯ್ತು. ಆಮೇಲೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅದು ಐನೂರು ವರ್ಷದ ಇತಿಹಾಸ ಇರೋ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತೆ. ಸೊ ಐನೂರು ವರ್ಷದ ಹಿಂದಿನ ಆಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಂಡು ಆ, ಅಲ್ಲಿ ಕೈ ಕಟ್ಟೋ ದಾರ ಇಸ್ಕೊಂಡಿದೀವಿ, ಸಮೃದ್ಧಿ ಕಟ್ಟಡ ಅಂತ ಅಂದ್ಬಿಟ್ಟು. ಸಮೃದ್ಧಿ ಮಿಸ್ಲಾ ಮಿಸ್ ಆದ್ಲಲ್ಲ ಇವತ್ತು ಅಂತ ಬೇಜಾರಾಗ್ತಾ ಇದೆ. ಬಟ್ ಇವತ್ತು ದರ್ಶನ ಎಲ್ಲ ಮುಗಿಸ್ಕೊಂಡು ಈಗ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ.
ಇಲ್ಲಿ ಮ- ಮಂಗಳಾರತಿಗೆ ಇನ್ನ ಲೇಟು, ನೈವೇದ್ಯಕ್ಕೇನೋ ಅಲಂಕಾರ ಏನೋ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಶಾಮಿಯಾನ ಎಲ್ಲ ಹಾಕಿದ್ದಾರೆ. ಒಳ್ಳೆ ದಿನ ಬಂದಿದ್ದೀನಿ ಅನ್ಸುತ್ತೆ ಒಟ್ನಲ್ಲಿ. ವೇಟ್ ಮಾಡ್ತಾ ಇದೀವಿ.
ದೇವಸ್ಥಾನ ಅಂತೂ ತುಂಬಾ ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ, ತುಂಬ ನೀಟಾಗಿದೆ ಸುತ್ತಮುತ್ತ ಜಾಗ ಕೂಡ. ಮತ್ತು ಒಂಥರ ಹಳೇ ಕಾಲದ ದೇವಸ್ಥಾನ ಥರನೇ ಅನಿಸುತ್ತೆ. ಇದೆಲ್ಲ ತುಂಬ ಹಿಂದಿನ ದೇವಸ್ಥಾನನ ಡೆಮಾಲಿಷ್ ಮಾಡಿ ಒಂದು ಎಂಟು ವರ್ಷದ ಹಿಂದೆ ಪೂರ್ತಿ ರಿನೋವೇಟ್ ಮಾಡಿದಾರಂತೆ. ಆಮೇಲೆ ಇಲ್ಲಿರೋಂಥ ದೇವ್ರ ವಿಗ್ರಹನೂ ಅಷ್ಟೇ ಎಂಟು ವರ್ಷದ ಹಿಂದೆ ಪ್ರತಿಷ್ಠಾಪನೆ ಮಾಡಿರೋದಂತೆ. ಬಟ್ ದೇವಸ್ಥಾನ ಮಾತ್ರ ತುಂಬಾ ಚೆನ್ನಾಗಿ ಅನ್ನಿಸ್ತು ನನಗೆ. ಸೊ ಸುತ್ತ ಹಾಗೆ ಪ್ರದಕ್ಷಿಣೆ ಹಾಕೊಂಡು ಬರೋಣ ಅಂತ ಹೇಳಿ ಹೋದೆ. ಬಿಸಿಲಂತೂ ಸಿಕ್ಕಾಪಟ್ಟೆ ಇತ್ತು. ಬಿಸಿಲಿಗೆ ಹೆದರ್ಕೊಂಡು ದೇವಸ್ಥಾನಕ್ಕೆ ಬಂದು ದೇವ್ರಿಗೆ ಪ್ರದಕ್ಷಿಣೆ ಹಾಕದೆ ಕುತ್ಕೊಳ್ಳೋಕ್ಕಾಗುತ್ತಾ? ಅದಕ್ಕೆ ನಾನು ನನಗೆ ಒಂದು ಎರಡು ಪ್ರದಕ್ಷಿಣೆ ಹಾಕೊಂಡು ಬರೋಣ ಅಂತ ಹೇಳಿ ಹೋದೆ. ಅಷ್ಟೊತ್ತಿಗೆ ಮಹಾಮಂಗಳಾರತಿ ಆಗ್ತಾ ಇತ್ತು. ಇಲ್ಲೂ ಕೂಡ ದೇವ್ರದ್ದು ಒಂದೆರಡು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಒಂದೆರಡು ಸೆಕೆಂಡ್ ವೀಡಿಯೋ ಕೂಡ ಮಾಡ್ಕೊಂಡಿದ್ದೀನಿ. ನೀವು ಎಲ್ಲ ದೇವ್ರ ದರ್ಶನ ಮಾಡಿ ಒಳ್ಳೇದಾಗಲಿ ಅಂತ ಕೇಳ್ಕೊಳ್ಳಿ.
ಚೆನ್ನಾಗ್ ದರ್ಶನ ಆಯ್ತು. ಒಳಗೋಗ್ ಬರೋ ಅಷ್ಟೊತ್ತಿಗಂತೂ ಬೆವ್ರು ಕಿತ್ತು ಅರ್ಧ ಕೆಜಿ ಸಣ್ಣ ಆದಂಗ ಆಯ್ತು. ಪ್ರಕಾಶ್ ಹಾಯ್ ಮಾಡು.
ನಮಸ್ಕಾರ ಮಾಡೋದು ಆಯಲ್ಲ.
ಪ್ರಕಾಶ್ ಅಂತೂ ಫುಲ್ಲು ಸೆಕೆಗ್ ಬೆವ್ತು ತೊಟ್ಟಿಗ್ತಾ ಇದ್ದಾನೆ.
ದರ್ಶನ ಎಲ್ಲ ಮುಗಿದ್ಮೇಲೆ ದೇವ್ರ ಪ್ರಸಾದ ಅಂತ ಹೇಳಿ ಎಲ್ಲರಿಗೂ ಬಿಸಿಬೇಳೆಬಾತು, ಮೊಸರನ್ನ, ಆಮೇಲೆ ರಸಾಯನ, ಆಮೇಲೆ ದೇವರಿಗೆ ಅಭಿಷೇಕ ಮಾಡಿದಂಥ ಪಂಚಾಮೃತ ತೀರ್ಥ ಮತ್ತು ಬೆಲ್ದನ್ನ ಇದೆಲ್ಲನೂ ಕೊಟ್ಟರು. ಸೊ ಹೊತ್ತಿಗೆ ಕರೆಕ್ಟಾಗಿ ಅಂದರೆ ಎರಡು ಗಂಟೆ ಆಗಿತ್ತು. ಅಷ್ಟೊತ್ತಿಗೆನೇ ದೇವ್ರ ದರ್ಶನ ಮುಗಿಸಿ ಹೊಟ್ಟೆ ತುಂಬ ಊಟ ಮಾಡಿ ತುಂಬ ಹ್ಯಾಪಿಯಾಗಿ ಇವತ್ತು ಡೇನ ಸ್ಪೆಂಡ್ ಮಾಡಿದ್ವಿ. ನನಗಂತೂ ಈ ಜಾಗ, ಈ ಸುತ್ತಮುತ್ತ ವಾತಾವರಣ, ಇವತ್ತಿನ ದಿನ ಎಲ್ಲ ತುಂಬಾ ಒಂಥರ ಖುಷಿ ಕೊಡ್ತು, ನೆಮ್ಮದಿ ಕೊಡ್ತು. ಸೊ ಇವತ್ತಿನ ವ್ಲಾಗು ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ದೇವ್ರ ದರ್ಶನ ಮುಗಿಸ್ಕೊಂಡು ನಾವು ಎರಡು ಗಂಟೆ ಎರಡು ಕಾಲು ಅಷ್ಟೊತ್ತಿಗೆ ಅಲ್ಲಿಂದ ಹೊರಟ್ವಿ. ಸೊ ಇದು nagamangala ತಾಲೂಕಲ್ಲಿ ಇರೋವಂಥದ್ದು, ಮಂಡ್ಯ ಜಿಲ್ಲೆಯಲ್ಲಿ ಇರೋವಂಥ ಸೋಮನಾಳಮ್ಮನ ದೇವಸ್ಥಾನ. ಹಾಗೆ ಅಲ್ಲಿರೋವಂಥ ಆಂಜನೇಯ ಸ್ವಾಮಿ, ಕೋಟೆ ಮಾರಮ್ಮ, ಹಾಗೆ ನರಸಿಂಹಸ್ವಾಮಿನ ನಾನು ನೋಡಿದ್ದೀನಿ ಇವತ್ತು, ನಿಮಗೂ ದರ್ಶನ ಮಾಡಿಸಿದ್ದೀನಿ. ವಿಡಿಯೋ ಇಷ್ಟ ಆದರೆ ಮಿಸ್ ಮಾಡದೆ ಲೈಕ್, ಶೇರ್ ಆ್ಯಂಡ್ subscribe ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ family ಗೆ ಶೇರ್ ಮಾಡಿ, ನನ್ನ ಚಾನಲ್ಗೆ support ಮಾಡಿ. ಸೊ ಸಿಗೋಣ ನಾಳೆ ಇನ್ನೊಂದು ವ್ಲಾಗ್ ಜೊತೆಗೆ ಅಥವಾ ಒಳ್ಳೆ ಇನ್ಫಾರ್ಮೇಷನ್ ಇರುವಂಥ ವಿಡಿಯೋ ಜೊತೆಗೆ. ಸೊ ಅಲ್ಲಿವರೆಗೂ thank you for watching. See you in the next video. Take care and bye bye.